Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಸಹೋದರರೇ, ಎಲ್ಲ ಮುಖ್ಯ ಕಾಂಗ್ರೆಸ್ ಕಾರ್ಯಕರ್ತರೇ ಮತ್ತೆಲ್ಲ ನಾಯಕರೇ, ಕೇಂದ್ರ ಬಿಂದು ಆಗಿರ್ತಕ್ಕಂಥ ಆದಿನಾರಾಯಣರವರೇ ಮತ್ತು ಮಾಧ್ಯಮದವರೇ, ಇವತ್ತಿನ ದಿನ ಇದು ಮೂರನೇ ಸಭೆ. ಇದು ಒಂದು ಗಟ್ಟು ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಎರಡು ಗ್ರಾಮ ಪಂಚಾಯತಿ ಆಯಿತು, ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ. ಎರಡನೇದು ತಾಯ್ದು ನಾಲ್ಕು ಪಂಚಾಯತಿ ಆಯಿತು. ಇಲ್ಲಿ ಮೂರು ಪಂಚಾಯತಿ, ಅಂಬ್ಲಿಕಲ್ಲು, ಆಲಂಗೂರು, ಕಪ್ಪಲಮಡುಗು. ಇದು ನಾಳೆ 14ನೇ ತಾರೀಕು ಇದನ್ನ ಇಟ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ತೀರ್ಮಾನ ಮಾಡಿದ್ದಾರೆ ಎಲ್ಲ ಕೂತ್ಕೊಂಡು. ಈ ಒಂದು ದೀರ್ಘ ಸುಮಂಗಲಿ ಕಾರ್ಯಕ್ರಮಕ್ಕೆ ಏಳನೇದು ಇದು ಹೆಣ್ಣು ಮಕ್ಕಳಿಗೆ ದೀರ್ಘ ಸುಮಂಗಲಿ ಭವ ಅಂತೇಳಿ ಅರಿಶಿನ, ಕುಂಕುಮ ಮತ್ತು ಬಳೆ ಕೊಡುವಂತ ಕಾರ್ಯಕ್ರಮ. ಆತನ ಸ್ವಂತ ಕಾರ್ಯಕ್ರಮ ಇದು. ಆತನ ದುಡ್ಡು, ಆತನ ಹಣ, ಆತನ ಕಷ್ಟ ಮಾಡಿ ಆತಂದಿದೆ. ಇದು ಆತನ ಸಂಬಂಧಪಟ್ಟಿದ್ದು. ಹೆಣ್ಣು ಮಕ್ಕಳು ಕೊಡಬೇಕು. ನಾನು ತಾಲೂಕಿನಾದ್ಯಂತ ಕೂಡ ಕೊಟ್ಟು ನನ್ನ ಹೆಣ್ಣು ಮಕ್ಕಳು ನಮ್ಮ ಕುಟುಂಬಕ್ಕೂ ನಮಗೂ ಆಶೀರ್ವಾದ ತಗೋಬೇಕು ಅಂತೇಳಿ. ಇವಾಗ ಇದು ಈ ಪರಿಸ್ಥಿತಿ ಇಷ್ಟೇ. ಆತಂದೇನು ಚುನಾವಣೆ ಇವಾಗಿಲ್ಲ, ಇನ್ನು 2.5 ವರ್ಷ ಇದೆ. ಇದು ಗ್ರಾಮ ಪಂಚಾಯತಿಗಳು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು ಇವೇ ಬರ್ತಾ ಇರೋದು. ಮೊದಲು ಯೂದಕ್ಕೆ ಈ ಒಂದು ಕಾರ್ಯಕ್ರಮ ಅದಕ್ಕೆ ಸಹಕಾರಿ ಆಗಲಿ ಅಂತೇಳಿ ಮಾಡ್ತಾ ಇರೋದು. ಆಮೇಲೆ ಅವರು 2.5 ವರ್ಷಕ್ಕೆ ಅವರು ಓಟು ಮತಕ್ಕೆ ಬರೋದು. ಆದ್ರಿಂದ ಈ ಮಳೆಗಳಿಗೋಸ್ಕರ ಸ್ವಲ್ಪ ನಿಧಾನ ಆಯಿತು. ಇನ್ನು ಕಾರ್ಯಕ್ರಮಗಳು ಜಲ್ದಿ ಜಲ್ದಿ ಮಾಡ್ತಾರೆ. ನಮ್ಮ ಮಹಿಳೆಯರು, ಅಕ್ಕ ತಂಗಿಯರು ಸಹಕರಿಸಿಕೊಂಡು 14ನೇ ತಾರೀಕು ಶಾಂತಿ ರೀತಿಯಾಗಿ ಬಂದು ಅವರವ್ರು ಏನೇನು ಕೊಡ್ತಾರೆ ಗೌರವಾರ್ಥ ಅವರು ತಕೊಂಡು ಹೋಗ್ಬೇಕು. ಒಬ್ಬರ ಮೇಲೆ ಒಬ್ರು ಬೀಳೋದು, ಏನ್ ತಕೊಳ್ಳಕ್ ಹೋಗೋದು, ಅಲ್ಲಿ ಗಟ್ಟಿನಲ್ಲಿ ಆಗೋಯ್ತು ಹಾಗೆ ಅದು ಮಾಡಬಾರ್ದು. ಅದು ಗೌರವ ತಕ್ಕಂತ ಕಾರ್ಯಕ್ರಮ ಅಲ್ಲ. ಇದನ್ನು ನೀವು ಸಹಕರಿಸಿ ಅತಿ ಹೆಚ್ಚಿನ ಮಹಿಳೆಯರನ್ನು ಕರ್ಕೊಂಡು ಬಂದು ಯಶಸ್ವಿಗೊಳಿಸ್ತೀರಿ ಅಂತೇಳಿ ನಾನು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ಶಿವಣ್ಣ ಅವರು ಮಾತಾಡ್ತಾರೆ.